ಉಗ್ರರಿಗೆ ಉಗ್ರ ಭಾಷೆಯಲ್ಲೇ ಭಾರತದ ಮೊದಲ ತಿರುಗೇಟು. ದೆಹಲಿ ಸ್ಫೋಟದ ಭಯೋತ್ಪಾದಕ ಡಾಕ್ಟರ್ ಉಮರ್ ನಬಿ ಮನೆ ಧ್ವಂಸ. ವೈಟ್ ಕಾಲರ್ ಭಯೋತ್ಪಾದಕರಿಗೆ ಭದ್ರತಾ ಪಡೆಗಳ ಖಡಕ್ ಸಂದೇಶ. ದೆಹಲಿಯ ಕೆಂಪುಕೋಟೆಯ ಬಳಿ ಸಂಭವಿಸಿದ ಭೀಕರ ಕಾರು ಸ್ಫೋಟ ಪ್ರಕರಣದ ಸುತ್ತ ತನಿಖಾ ಸಂಸ್ಥೆಗಳು ತನಿಖೆಯನ್ನ ಇನ್ನಷ್ಟು ಚುರುಕುಗೊಳಿಸಿರುವ ಬೆನ್ನಲ್ಲೇ ಉಗ್ರರಿಗೆ ಉಗ್ರ ಭಾಷೆಯಲ್ಲೇ ಭಾರತ ಮೊದಲ ಪ್ರತಿಕ್ರಿಯೆಯನ್ನ ನೀಡಿದ್ದು, ಭದ್ರತಾ ಪಡೆಗಳು ಈ ಸ್ಫೋಟದ ಪ್ರಮುಖ ಆರೋಪಿ ಡಾಕ್ಟರ್ ಉಮರ್ ನಬಿ ಮನೆಯನ್ನ ಧ್ವಂಸಗೊಳಿಸಿವೆ. ನಿನ್ನೆ ಮಧ್ಯರಾತ್ರಿ ಪುಲ್ವಾಮಾ ಜಿಲ್ಲೆಯ ಕೊಯಿಲ್ ಗ್ರಾಮದಲ್ಲಿ ಈ ಕಾರ್ಯಾಚರಣೆ ನಡೆದಿದ್ದು, ಡಾಕ್ಟರ್ ಉಮರ್ ನಬಿಯನ್ನ ಆತ್ಮಹತ್ಯಾ ಬಾಂಬರ್ ಎಂದು ಗುರುತಿಸಲಾಗಿದ್ದು, ಆತನ ಮನೆಯನ್ನ ಭದ್ರತಾ ಪಡೆಗಳು ನೆಲಸಮ ಮಾಡುವ ಮೂಲಕ ಡಾಕ್ಟರ್ ಉಮರ್ ನಬಿ ಕುಟುಂಬಕ್ಕೂ ಸಂಕಷ್ಟ ತಂದಿದೆ. ತನಿಖೆಯಲ್ಲಿ ಸ್ಫೋಟ ಸ್ಥಳದಿಂದ ಸಂಗ್ರಹಿಸಿದ ಡಿಎನ್ಎ ಮಾದರಿಗಳು ಉಮರ್ ತಾಯಿಯ ಡಿಎನ್ಎಗೆ ಹೊಂದಿಕೊಂಡಿದ್ದು, ಆತನೇ ಸ್ಫೋಟಕಾರಿ ಎಂಬುದು ನೂರು ಶೇಕಡ ದೃಢಪಟ್ಟಿದೆ. ಸಿಸಿಟಿವಿ ದೃಶ್ಯಗಳಲ್ಲಿ ಆತನ ಚಲನವಲನ ಸ್ಪಷ್ಟವಾಗಿ ಕಂಡುಬಂದಿದೆ. ಸ್ಫೋಟಕ್ಕೆ ಇಪ್ಪತ್ನಾಲ್ಕು ನಿಮಿಷ ಮೊದಲು ಸುನೇಹ್ರಿ ಮಸೀದಿ ಪಾರ್ಕಿಂಗ್ನಲ್ಲಿ ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಕಾರು ನಿಲ್ಲಿಸಿ ಸಂಜೆ ಆರು ಇಪ್ಪತ್ತೆಂಟಕ್ಕೆ ಹೊರಟಿದ್ದ ದೃಶ್ಯವೂ ಸಿಕ್ಕಿದೆ. ವೈಟ್ ಕಾಲರ್ ಭಯೋತ್ಪಾದಕ ಮಾಡ್ಯೂಲ್ನ ಪ್ರಮುಖ ಸದಸ್ಯ ಈ ಡಾಕ್ಟರ್ ಉಮರ್ ನಬಿ ಜೈಷ್ ಎ ಮೊಹಮ್ಮದ್, ಅನ್ಸರ್ ಘಜ್ವತ್ ಉಲ್ ಹಿಂದ್ ಜೊತೆ ಸಂಪರ್ಕ ಹೊಂದಿದ್ದ ಈ ಜಾಲವನ್ನ ಪೊಲೀಸರು ಭೇದಿಸಿ ಮೂರು ವೈದ್ಯರು ಸೇರಿ ಎಂಟು ಜನರನ್ನ ಬಂಧಿಸಿದ್ದರು. ಇದೀಗ ಈತನ ಮನೆಯನ್ನ ಧ್ವಂಸ ಮಾಡಲಾಗಿದ್ದು, ಇಂತಹ ಕೃತ್ಯಗಳನ್ನ ಮಾಡಿದವರು ಎಷ್ಟು ದೊಡ್ಡ ಬೆಲೆ ತೆರಬೇಕಾದೀತು ಎಂಬುದನ್ನು ಸರ್ಕಾರ ಸ್ಪಷ್ಟಪಡಿಸಿದೆ. ಈ ಮೂಲಕ ವಿದ್ಯಾವಂತರು ತೀವ್ರವಾದದ ಕಡೆಗೆ ಒಲವು ತೋರಬಾರದು, ದೇಶದ ಭದ್ರತೆಗೆ ಎಲ್ಲರೂ ಜಾಗೃತರಾಗಿರಬೇಕಾದದ್ದು ಅಗತ್ಯವಾಗಿದೆ ಎಂಬ ಸಂದೇಶವನ್ನ ನೀಡಿದೆ. ಇನ್ನೂ ಕೂಡ ತನಿಖೆ ಮುಂದುವರೆದಿದ್ದು, ಈ ಉಗ್ರ ಛಲದ ಉಳಿದ ಸದಸ್ಯರ ಪತ್ತೆಗೆ ದೇಶದಾದ್ಯಂತ ಶೋಧ ಚುರುಕುಗೊಂಡಿದೆ.